Hey guys, welcome back to my YouTube channel ಅಂತ ಹೇಳ್ತಾ I P L twenty twenty ಫೈವ್ನಲ್ಲಿ pace attack pace attack ಅಂತ ಬಂದರೆ ಇಲ್ಲಿ ಮೇನಾಗಿ ಎರಡೇ ಟೀಮ್ಗಳು ಬರುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಸ್ಟ್ರಾಂಗ್ ಇದೆ ಆ ಪೇಸ್ ಅಟ್ಯಾಕ್. ಯಾವ ಯಾಕಪ್ಪ ಅಂತ ಹೇಳಿದರೆ ಓವರ್ಸೀಸ್ ಅದೇ ರೀತಿಯಾಗಿ ನಮ್ಮ ಇಂಡಿಯನ್ ಪ್ಲೇಯರ್ಸ್ಗಳಲ್ಲಿ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್, ಅದೇ ರೀತಿಯಾಗಿ ವಿಕೆಟ್ ಟೇಕರ್ ಅವೈಲಬಿಲಿಟಿ ಇರುವಂಥ ಪ್ಲೇಯರ್ ಆಗಿರೋದ್ರಿಂದ ಬೌಲಿಂಗ್ ಕ್ಯಾಟಗರಿಲಿ ಇದು ಎರಡು ಟೀಮ್ನ ಪೇಸ್ ಅಟ್ಯಾಕ್ ಅಂತೂ ಬಿಂದಾಸ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಅದು ಯಾವ್ಯಾವ ಪೇಸ್ ಅಟ್ಯಾಕ್, ಅದೇ ರೀತಿ ಯಾವ ಟೀಮ್ ಅದು ಯಾಕೆ ಅಷ್ಟೊಂದು ಸ್ಟ್ರಾಂಗ್ ಇದೆ, ಆ ಪ್ಲೇಯರ್ಸಲ್ಲಿ ಯಾವ ರೀತಿ ಕ್ವಾಲಿಟಿ ಇದೆ ಬೌಲಿಂಗ್ ಅಟ್ಯಾಕಲ್ಲಿ, ಪೇಸ್ ಅಟ್ಯಾಕಲ್ಲಿ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ, ಹೇಗಿದೆ ಅಂತ ವಿಡಿಯೋ ಗೈಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. I P L twenty twenty ಫೈವ್ನಲ್ಲಿ main phase attack ಏನಪ್ಪ ಅಂತ ಹೇಳಿದರೆ ಎಲ್ಲ ಇರಬೇಕು. ಲೆಫ್ಟ್ ಆರ್ಮರ್, ಅದೇ ರೀತಿ ರೈಟ್ ಆರ್ಮರ್, ಒಂಥರ ಸ್ವಿಂಗ್ ಇನ್ ಸ್ವಿಂಗ್, ಅದೇ ರೀತಿ ಕಟ್ಟರ್ ಹಾಕುವಂಥ ಎಲ್ಲ ಬೌಲರ್ ಅವೈಲೇಬಿಲಿಟಿ ಎಲ್ಲ ಟೀಮ್ಗಳಿಗೂ ಇದೆ. ಆದರೆ ಹತ್ತು ಟೀಮ್ಗಳಲ್ಲಿ ನನ್ನ ಪ್ರಕಾರ ಕನ್ವಿನ್ಸಿಂಗ್ ಕಂಡದ್ದು ಎರಡೇ ಟೀಮ್ ಅಂತಲೇ ಹೇಳ್ಬೋದು. ಅದು ಯಾವ್ಯಾವ ಟೀಮ್ ಅಂತ ಹೇಳಿದ್ರೆ ಮೊದಲೇದಾಗಿ ಬರುತ್ತೆ ಎಸ್ ಮುಂಬೈ ಇಂಡಿಯನ್ಸ್. ಯಾಕಪ್ಪ ಅಂತ ಹೇಳಿದ್ರೆ ಮುಂಬೈ ಇಂಡಿಯನ್ಸಲ್ಲಿ ಆ ರೀತಿ ಬೇಜಾನ್ ಪ್ಲೇಯರ್ಸ್ಗಳಿದ್ದರೂ ಕೂಡ ಬೌಲಿಂಗ್ ಕ್ಯಾಟಗರಿಯಲ್ಲಿ ಮೇನ್ ಈ ಬಾರಿ ಅಂತೂ ಬಿಂದಾಸಾಗಿ ಬೌಲಿಂಗ್ ಅಟ್ಯಾಕ್ನ ಮಾಡ್ಕೊಂಡು ಬಂದಿದೆ ಅಂತಲೇ ಹೇಳ್ಬೋದಾಗಿದೆ. ಪೇಸ್ ಅಟ್ಯಾಕಲ್ಲಿ ಯಾರ್ಯಾರಪ್ಪ ಅಂತ ಹೇಳಿದ್ರೆ ಮೊದಲೇದಾಗಿ ಬರ್ತಾರೆ S Jasprit Bumrah. S boom boom Bumrah ಅವ್ರ ಬಗ್ಗೆ ಏನು ಹೇಳಬೇಕಾಗಿಲ್ಲ, ಆ ರೀತಿ ಅವರ ಸ್ಟ್ಯಾಟ್ ಇದೆ. ಅದೇ ರೀತಿಯಾಗಿ ಅವರು ಅದೇ ರೀತಿಯಾಗಿ I P ಎಲ್ನಲ್ಲಿ ಮತ್ತು ಈ ಟೆಸ್ಟಲ್ಲೂ ಕೂಡ ನಡೆಸ್ಕೊಳ್ತಿದ್ದಾರೆ. ಮತ್ತೇನಪ್ಪ ಅಂತ ಹೇಳಿದರೆ ಅವರ ವಿಕೆಟ್ ಟೇಕಿಂಗ್ ಅವೈಲಬಿಲಿಟಿ ಒಂದಾಯಿತು, ಅದೇ ರೀತಿಯಾಗಿ ಸ್ಲೋ ರನ್ನಿಂದ ವಿಕೆಟ್ ತೆಗೆಯೋದು, ಸ್ವಿಂಗ್, ಅದೇ ರೀತಿಯಾಗಿ ಯಾರ್ಕರ್ ಎಲ್ಲ ಒಂಥರ ಡೆತ್ ಓವರ್ ಎಲ್ಲೇ ಕೂಡ ಓವರಲ್ಲಿ ಕೊಟ್ಟರು ಕೂಡ ಬುಮ್ರಾ ಅವರದ್ದಂತೂ ಸಿಕ್ಕಾಪಟ್ಟೆ ಹಿಡಿತದಲ್ಲಿರುವಂಥ ಓವರ್ ಆಗಿರೋದ್ರಿಂದ ಬುಮ್ರಾ ಅವರು ಮೇನ್ ಇಂಪ್ಯಾಕ್ಟ್ ಮುಂಬೈ ಪರವಾಗಿ ಸಿಕ್ಕಾಪಟ್ಟೆ ವರ್ಷಗಳಿಂದ ಬೀರ್ತಿದ್ದಾರೆ. ಅದೇ ರೀತಿಯಾಗಿ ಈ ಬಾರಿಯೂ ಕೂಡ ಮುಂಬೈ ಇಂಡಿಯನ್ಸಲ್ಲೇ ಬಂದಿರೋದ್ರಿಂದ ಮುಂಬೈ ಇಂಡಿಯನ್ಸಲ್ಲಿ ಒಂಥರ ಕ್ವಾಲಿಟಿಯಾಗಿ ಪೇಸ್ ಅಟ್ಯಾಕಲ್ಲಿ ಇವ್ರು ಮೇನ್ ಆಗಿ ಅಂತ ಕಾಣಿಸ್ತಾ ಇದೆ. ಅದೇ ರೀತಿಯಾಗಿ ಎರಡನೇ ಬೌಲರ್ ಆಗಿ ಇಲ್ಲಿ Trent Boult. S Trent Boult ಅಂತ ಬಂದರೆ ಇಲ್ಲಿ ನ್ಯೂಜಿಲೆಂಡ್ನ ಮೇನ್ ಫಾಸ್ಟ್ ಬೌಲರ್. ಅದೇ ರೀತಿಯಾಗಿ ಇವರು ಮೇನ್ ಸ್ಪೇ ಪೇಸರ್ ಆಗಿರೋದ್ರಿಂದ ಇಲ್ಲಿ ನ್ಯೂಜಿಲೆಂಡ್ ತಂಡದಿಂದನೂ ಮೊದಲಿಗೆ ಇವರು ಹೋದ ಬಾರಿ ರಾಜಸ್ಥಾನದಲ್ಲೇನೇ ಇದ್ರು, ಅದಕ್ಕೂ ಮೊದಲೇ ಬಾರಿ ಕೂಡ ಮುಂಬೈದಲ್ಲೇ ಇದ್ದರು. ಮುಂಬೈ ಅದೇ ವರ್ಷ ಕೂಡ ಕಪ್ಪೇನೋ ಗೆದ್ದಿತ್ತು. ಅದರ ಆ ಥರ ಪೇಸ್ ಅಟ್ಯಾಕ್ ಇರುವಂಥ ಇವರು ಒಂಥರ ಸ್ವಿಂಗ್ ಇನ್ ಸ್ವಿಂಗ್ ಎಲ್ಲ ಮಾಡುವಂಥ ಬೌಲರ್ ಆಗಿರೋದ್ರಿಂದ, ಅದೇ ರೀತಿಯಾಗಿ ಲೆಫ್ಟ್ ಆರ್ಮರ್ ಆಗಿರೋದ್ರಿಂದ ಫಾಸ್ಟ್ ಬೌಲಿಂಗಲ್ಲಿ ಇವರಂತೂ ಮೇನ್ ಡೆತ್ ಓವರಲ್ಲಿ, ಅದೇ ರೀತಿಯಾಗಿ ಮಿಡ್ಲ್ ಓವರಲ್ಲಿ, ಅದೇ ರೀತಿಯಾಗಿ ಪವರ್ ಪ್ಲೇಲಿ, ಇದು ಮೂರು ಕಡೆ ಬುಮ್ರಾ ಯಾವ ರೀತಿ ಹಾಕ್ತಾರೋ ಅದೇ ರೀತಿಯಾಗಿ ಕನ್ಸಿಸ್ಟೆನ್ಸಿಯಾಗಿ ಬೌಲಿಂಗ್ ಲೈನಪ್ನ ನಡೆಸುವಂಥವ್ರಾಗಿರೋದ್ರಿಂದ ಇವರು ಮೇನ್ ಬುಮ್ರಾ ತರುವೆ ಟ್ರೆಂಟ್ ಬೋಲ್ಟ್ ಅವರು ಕೂಡ ಕನ್ಸಿಸ್ಟೆನ್ಸಿಯಾಗಿ ಬೌಲಿಂಗ್ ನಡೆಸೋರಾಗಿರೋದ್ರಿಂದ ನನ್ನ ಪ್ರಕಾರ ರೋಹಿತ್ ಶರ್ಮಾ ಅಥವಾ ಹಾರ್ದಿಕ್ ಪಾಂಡ್ಯ ಯಾರೇ ಕ್ಯಾಪ್ಟನ್ ಆದರೂ ಕೂಡ ಇವ್ರ ಮೇಲೆ ಫೋಕಸ್ ಹೆಚ್ಚಿಟ್ಕೊಂಡು ಕೊಡ್ತಾರೆ. ಪವರ್ ಪ್ಲೇಲಿ ಕೂಡ ಸ್ಟಾರ್ಟ್ ಮಾಡೋರು ಇವರಿಬ್ಬರೇ ನ್ಯೂ ಬಾಲ್ನ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಮೂರನೇ ಪೇಸರ್ ಆಗಿ ಮುಂಬೈ ಇಂಡಿಯನ್ಸ್ ಇಂದ ಇರೋದಂತ ಹೇಳಿದ್ರೆ ದೀಪಕ್ ಚಹರ್. ಎಸ್ ದೀಪಕ್ ಚಹರ್ ಕೂಡ ನನ್ನ ಪ್ರಕಾರ ಇವರು ಇಂಜುರಿ ಇಲ್ಲದೆ ಇದ್ರಂತೂ ಇವ್ರು ನನ್ನ ಪ್ರಕಾರ ಪವರ್ ಪ್ಲೇಲಿ ಹೆಚ್ಚಿನದಾಗಿ ತರುವುದು ಹೆಚ್ಚು. ಯಾಕಪ್ಪ ಅಂತ ಹೇಳಿದ್ರೆ ಪವರ್ ಪ್ಲೇಲಿ ಇವ್ರದ್ದು ಸ್ವಿಂಗ್ ಎಷ್ಟು ಸ್ವಿಂಗ್ ಇದ್ದರೆ ಇವರಂತೂ ಇಂಪ್ಯಾಕ್ಟ್ ಯಾರು ಬೀರೋಕ್ಕಾಗಲ್ಲ. ಆ ರೀತಿ ಸಿಕ್ಕಾಪಟ್ಟೆ ಸ್ವಿಂಗ್ ಆಗುವಂಥ ಬೌಲರ್. ಯಾವ ರೀತಿ ನಮ್ಮ ಆರ್ ಸಿ ಬಿಲಿ ಭುವನೇಶ್ವರ್ ಕುಮಾರ್ ಇದ್ದಾರೆ, ಅದೇ ರೀತಿಯಾಗಿ ಇಲ್ಲಿ ಮುಂಬೈದಲ್ಲಿ ದೀಪಕ್ ಚಹರ್ ಅಂತ ಸಿಕ್ಕಾಪಟ್ಟೆ ಸ್ವಿಂಗ್ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಇನ್ ಸ್ವಿಂಗ್ ಸ್ವಿಂಗ್ ಏನಂತ ಗೊತ್ತಾಗಿಲ್ಲ, ಆ ರೀತಿ quality swing action Deepak Chahar Chahal ಅವ್ರ ಹತ್ರ ಇದೆ ಅಂತಲೇ ಹೇಳ್ಬೋದಾಗಿದೆ. ಒಂಥರ ಮುಂಬೈ ಇಂಡಿಯನ್ಸ್ ಈ ಬಾರಿ ಪೇಸ್ ಅಟ್ಯಾಕ್ ಅಂತೂ ಮೇನ್ ಅಸ್ತ್ರ ಅಂತಲೇ ಹೇಳ್ಬೋದಾಗಿದೆ. ಸ್ಪಿನ್ಗಿಂತ ಇಲ್ಲಿ ಪೇಸ್ ಅಟ್ಯಾಕೆ ಮೇನ್ ಆಗಿ ನನ್ನ ಪ್ರಕಾರ ಮೂಡ್ ಬರ್ತಾ ಇದೆ. ಅದಕ್ಕಾಗಿ ಇಲ್ಲಿ ಬೂಮ್ರಾ, ಟ್ರೆಂಟ್ ಬೋಲ್ಟ್, ದೀಪಕ್ ಚಹರ್ ಇವರು ಮೂರು ಜನರ ಮೇಲೆ ಕನ್ಸಿಸ್ಟೆನ್ಸಿಯಾಗಿ ಇದೆ ಅಂತಲೇ ಹೇಳ್ಬೋದಾಗಿದೆ ಮುಂಬೈ ಇಂಡಿಯನ್ಸ್. ಸೆಕೆಂಡ್ ಟೀಮ್ ಆಗಿರುವಂಥ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಎಸ್, ಈ ಟೀಮು ಕೂಡ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಪೇಸ್ ಅಟ್ಯಾಕ್ ಇಟ್ಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. ಈ ಉಳಿದಂಥ ಟೀಮಲ್ಲೆಲ್ಲ ನೋಡ್ತಾ ಇದ್ರೆ ಈ ಟೀಮ್ ಸ್ವಲ್ಪ ಸೆಕೆಂಡ್ ಸ್ಲಾಟಲ್ಲಿ ಇದೆ ನನ್ನ ಪ್ರಕಾರ. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಕನ್ಸಿಸ್ಟೆನ್ಸಿಯಾಗಿ ಇರುವಂಥ ಎಕ್ಸ್ಪೀರಿಯನ್ಸ್ ಒಂದು ಕಡೆ ಆಯಿತು, ಅದೇ ರೀತಿಯಾಗಿ ಎಕನಾಮಿಕಲ್ ಬೌಲಿಂಗ್ ಲೈನಪ್. ಎಸ್, ಮೊದಲೇದಾಗಿ ಬರ್ತಾರೆ ಯಶ್ ದಯಾಲ್ ಅವರು ರಿಟರ್ನ್ ಆಗಿರೋದು ಲೆಫ್ಟ್ ಆರ್ಮರ್ ಆಗಿರೋದ್ರಿಂದ. ಅದೇ ರೀತಿ ಲೆಫ್ಟ್ ಆರ್ಮರ್ ಆಗಿರೋದು ಒಂದು ಕಡೆ ಆದರೂ ಹೋದ ಬಾರಿ ಯಾವ ರೀತಿ ವಿಕೆಟ್ ಟೇಕಿಂಗ್ ಆಪ್ಷನ್ ಆಗಿ ಯಶ್ ದಯಾಲ್ ಅವರು ಯಾವ್ಯಾವ ಬೇಕಾಗಿತ್ತು ಫಾಫ್ ಡುಪ್ಲೆಸಿ ಅವರು ಇವ್ರನ್ನ ಯೂಸ್ ಯೂಟಿಲೈಸ್ ಮಾಡ್ಕೊಂಡ್ರು ಅಂತಲೇ ಹೇಳ್ಬೋದಾಗಿದೆ ಯಶ್ ದಯಾಲ್ ಅವ್ರನ್ನ. ಒಂದು ಒಳ್ಳೆ ಯಾವಾಗ ಡೆತ್ ಓವರ್ ಅದೇ ರೀತಿಯಾಗಿ ಸ್ವಿಂಗ್ ಇದ್ದಾಗಂತೂ ಪವರ್ ಪ್ಲೇಲಂತೂ ತಿಂದು ಬಿಡ್ತಾರೆ ಅಂತಲೇ ಹೇಳ್ಬೋದು. ಯಾವ ರೀತಿ ಟ್ರೆಂಟ್ ಬೋಲ್ಟ್ ಅವ್ರು ಆಗ್ತಾರೋ ಅದೇ ರೀತಿಯಾಗಿ ಒಂಥರ ಬಿಂದಾಸಾಗಿ ಯಶ್ ದಯಾಲ್ ಅವ್ರದ್ದು ಸ್ಟ್ಯಾಟ್ ಇದೆ ಅಂತಲೇ ಹೇಳ್ಬೋದು. ಹೋದ ಬಾರಿ ಸ್ವಲ್ಪ ಎಕನಾಮಿಕಲ್ ಆಗದೇ ಇದ್ರೂ ಕೂಡ ಒಂದೊಂದು ಮ್ಯಾಚಲ್ಲಿ ಎಕನಾಮಿಕಲ್, ಅದೇ ರೀತಿ ವಿಕೆಟ್ ಟೇಕಿಂಗ್ ಆಪ್ಷನ್ ಆಗಿ ಯಶ್ ದಯಾಲ್ ಅವರು ಇದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ಎರಡನೇ ಪೇಸರ್ ಆಗಿ ಇಲ್ಲಿ ಭುವನೇಶ್ವರ್ ಕುಮಾರ್. ಎಸ್, ಭುವಿ ಅವರು ಕೂಡ ಇವ್ರ ಬಗ್ಗೆ ಹೇಳಬೇಕಾಗಿಲ್ಲ, ಯಾವ ರೀತಿ ಬುಮ್ರಾ ಅವರು ಆಡ್ತಾರೋ ಅದೇ ರೀತಿಯಾಗಿ ಇವರು ಕೂಡ ಕನ್ಸಿಸ್ಟೆನ್ಸಿಯಾಗಿ ಎಕನಾಮಿಕಲ್, ಮೇನ್ ಆಗಿ ವಿಕೆಟ್ ತೆಗೆಯೋಕ್ಕಿಂತ ಹೆಚ್ಚಾಗಿ ಎಕಾನಮಿಕಲ್ ಆಗಿರ್ತಾರೆ. ಪವರ್ ಪ್ಲೇಲಿ ಇವರು ಎಷ್ಟು ಓವರ್ ಇದೆಯೋ ನಾಲ್ಕು ಓವರಲ್ಲಿ ಒಂದು ಮೂರು ಓವರ್ ಅಂತೂ ಇವ್ರದ್ದು ಪವರ್ ಪ್ಲೇಲಿ ಮುಗಿಸ್ಕೊಂಡ್ರೆ ಈಸಿ ಆಗುತ್ತೆ. ಯಾಕಪ್ಪ ಅಂದರೆ ಡೆತ್ತಲ್ಲೇ ಸ್ವಲ್ಪ ಹೊಡೆಸ್ಕೊಳ್ಳೋದು ಹೆಚ್ಚು, ಅದೇ ರೀತಿಯಾಗಿ ಸ್ವಲ್ಪ ರನ್ನ ಹೆಚ್ಚು ಸ್ಕೋರ್ ಬೋರ್ಡ್ಗೆ ಈಸಿಯಾಗಿ ಮಾಡಿಕೊಡ್ತಾರೆ ಭುವನೇಶ್ವರ್ ಕುಮಾರ್ ಅವರು. ಸ್ವಲ್ಪ ಅಲ್ಲಿ ಕಂಟ್ರೋಲ್ ಇಲ್ಲ. ಅದೇ ರೀತಿ ಪವರ್ ಪ್ಲೇಲಂತೂ ಬಿಂದಾಸಾಗಿ ಸ್ವಿಂಗ್ಸ್ ಇನ್ ಸ್ವಿಂಗ್ ಯಾರ್ಕರ್ ಎಲ್ಲ ಇರೋದ್ರಿಂದ ಸಿಕ್ಕಾಪಟ್ಟೆ ಇಂಪ್ಯಾಕ್ಟ್ ನಮ್ಮ ಆರ್ ಸಿ ಬಿ ಪರವಾಗಿ ಭುವನೇಶ್ವರ್ ಕುಮಾರ್ ಅವರೇ ಲೀಡಿಂಗ್ ಫ್ರಮ್ the front ಆಗಿರ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಮೂರನೇ ಪೇಸರ್ ಆಗಿ ಇಲ್ಲಿ ಎಸ್ ಜಾಶ್ ಹ್ಯಾಸಲ್ ವುಡ್ ಅವರು. ಎಸ್, ಇವರು ಇಂಜುರಿ ಆಗಿದೆ, ಜಸ್ಟಲ್ಲಿ ರಿಕವರಿ ಆಗಬಹುದು ಎರಡು ಮೂರು ತಿಂಗಳು ಇರೋದ್ರಿಂದ. ಜಾಶ್ ಹ್ಯಾಸಲ್ವುಡ್ ಅವರು ನನ್ನ ಪ್ರಕಾರ ಆಸ್ಟ್ರೇಲಿಯಾದ ಪೇಸರ್, ಅದೇ ರೀತಿಯಾಗಿ ಎಕಾನಮಿಕಲ್ ಒಂಥರ ವಿಕೆಟ್ ಟೇಕರ್ ಎಲ್ಲ ಬೂಮ್ರಾ ಅವ್ರ ಥರವೇ ಇವರು ಕೂಡ ಆ ರೀತಿ ಕಂಪ್ಯಾರಿಸನ್ ಅಂತೆಲ್ಲ ಒಂಥರ ಕ್ವಾಲಿಟಿ ಬೌಲರ್ ಆಗಿರೋದ್ರಿಂದ ಜಾಶ್ ಹ್ಯಾಸಲ್ವುಡ್ ಅವರು ಸಿಕ್ಕಾಪಟ್ಟೆ ಇಂಪ್ಯಾಕ್ಟ್ನ ಇವರು ಬೀರ್ತಾರೆ. ಯಾವ ರೀತಿ ನಮ್ಮ ಆರ್ ಸಿ ಬಿ ಮೊದಲಿಂದನೂ ಕೂಡ ಒಂದು ಎರಡು ವರ್ಷಗಳ ಹಿಂದೆ ಕೂಡ ಜಾಶ್ ಹ್ಯಾಸಲ್ವುಡ್ ಅವರು ಇದ್ದರು, ಅದರಲ್ಲೂ ಕೂಡ ವಿಕೆಟ್ ಟೇಕಿಂಗ್ ಆಪ್ಷನ್ ಒಂದು ಕಡೆ ಆಯಿತು. ಡೆತ್ ಓವರಲ್ಲಿ ಮೇನ್ ಡೆತ್ ಓವರಲ್ಲಿ ಕ್ರೂಷಿಯಲ್ ವಿಕೆಟ್ಗಳನ್ನು, ಅದೇ ರೀತಿಗೆ ಎಕಾನಮಿಕಲ್ ರನ್ ಬಿಟ್ಕೊಡದೇ ಇರೋದು ಎಲ್ಲ ಇವರು ಜಾಶ್ ಹ್ಯಾಸಲ್ವುಡ್ ಅವರಿಗೆ ಸಿಕ್ಕಾಪಟ್ಟೆ ಅನುಭವ ಇದೆ ಅಂತಲೇ ಹೇಳ್ಬೋದಾಗಿದೆ. ನೋಡೋಣ, ಇದು ಮೂರು ನಮ್ಮ ಆರ್ ಸಿ ಬಿಯ ಅಂದರೆ ಯಶ್ ದಯಾಲ್, ಭುವನೇಶ್ವರ್ ಕುಮಾರ್, ಅದೇ ರೀತಿಯಾಗಿ ಜಾಶ್ ಹ್ಯಾಸಲ್ವುಡ್, ಇದು ಮೂರು ಜನರ ಪೇಸ್ ಅಟ್ಯಾಕ್ ಸಿಕ್ಕಾಪಟ್ಟೆ ಬಿಂದಾಸ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ನಿಮ್ಗೆ ಏನು ಅನ್ಸುತ್ತೆ, ಇದು ಎರಡು ಟೀಮ್ದು ಈ ಬಾರಿ twenty twenty final pace attack ಬಿಂದಾಸ್ ಆಗಿದೆ, ಅದೇ ರೀತಿಯಾಗಿ ಸಿಕ್ಕಾಪಟ್ಟೆ ಟಫ್ ಇದೆ, ಯಾವ ರೀತಿ ಎದುರಿಸ್ತಾರೆ ಬ್ಯಾಟ್ಸ್ಮನ್ಗಳು ಅನ್ನೋದೇ ದೊಡ್ಡ ವಿಷಯ ಅಂತಲೇ ಹೇಳ್ಬೋದಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಕ್ರಿಕೆಟ್ I P ಎಲ್ನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.